ನೋಡಿ, ಮೂಡಾ ಹಗರಣದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿರುವಂತಹ ವಿಚಾರ ಈಗ ಕೋರ್ಟಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಅದರ ಕೇಂದ್ರ ಬಿಂದು ಆಗಿರುವಂತಹ ವಿಚಾರದ ಬಗ್ಗೆ ನಾನೀಗ ನಿಮಗೆ ವಿವರವಾಗಿ ತಿಳಿಸುವನಿದ್ದೇನೆ. ನೋಡಿ, ಯಾವುದು ಕೇಂದ್ರ ಬಿಂದು ಆಗಿದೆ, ಯಾವುದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ ನಿಮಗೆ ಗೊತ್ತಿದೆ. ಈಗ ಎ.ಜಿ ಅವರ ವಾದದ ಸಂದರ್ಭದಲ್ಲಿ ಸಹಜವಾಗಿ ಮುನ್ನೆಲೆಗೆ ಬಂದಿರುವಂತದ್ದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೂ ಮೊದಲು ರಾಜ್ಯಪಾಲರು ಏನ್ ಮಾಡ್ತಾರೆ, ಮುಖ್ಯಮಂತ್ರಿಗಳಿಗೆ ಹಾಗೂ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ವಿವರಣೆಯನ್ನ ಕೇಳ್ತಾರೆ, ಶೋಕಾಸ್ ನೋಟಿಸ್ನ ಇಶ್ಯೂ ಮಾಡ್ತಾರೆ. ಆ ನೋಟಿಸ್ಗೆ ಉತ್ತರವಾಗಿ ರಾಜ್ಯ ಸಚಿವ ಸಂಪುಟ ಸುಮಾರು 90 ಪುಟಗಳಿಗೂ ಹೆಚ್ಚು ಸುದೀರ್ಘವಾದಂತ ಉತ್ತರವನ್ನ ರಾಜ್ಯಪಾಲರಿಗೆ ಕಳಿಸುತ್ತೆ. ಅದು ಯಾವ ಆಧಾರದ ಮೇಲೆ ಕಳಿಸ್ತು ಅಂದ್ರೆ, ಅಡ್ವೊಕೇಟ್ ಜನರಲ್ ಅವರ ಸಲಹೆಯನ್ನ ಆಧರಿಸಿ ಆ ಶಿಫಾರಸನ್ನ ಕಳಿಸ್ತು. ಅಂದ್ರೆ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರ್ದು ಅಂತ. ಈಗ ಕೇಂದ್ರ ಬಿಂದು ಆಗಿರೋದು ಅದೇ ಸಲಹೆ, ಅಡ್ವೊಕೇಟ್ ಜನರಲ್ ಅವರು ಯಾವ ಸಲಹೆಯನ್ನ ಕೊಟ್ಟಿದ್ರಲ್ಲ ಅದೇ ಸಲಹೆ. ನಿಮ್ಗೆ ನೆನಪಿರ್ಬೋದು, ತುಷಾರ್ ಮೆಹ್ತಾ ಅವರು ವಾದವನ್ನ ಮಂಡಿಸಿರುವಾಗ ಗವರ್ನರ್ ಪರವಾಗಿ ಒಂದು ಮಾತು ಹೇಳಿದ್ರು ಅವರು. ಏನಂದ್ರು, ಒಂದು ಕಾಮ ಪೊಲೀಸ್ ಸ್ಟಾಪ್ನು ಬಿಟ್ಟಿಲ್ಲ, ಅಡ್ವೊಕೇಟ್ ಜನರಲ್ ಏನ್ ಸಲಹೆ ಕೊಟ್ಟಿದಾರೋ ಅದನ್ನ ಯಥಾವತ್ತು ಕಳಿಸಿದ್ದಾರೆ, ಸಚಿವ ಸಂಪುಟ ತನ್ನ ವಿವೇಚನೆಯನ್ನ ಬಳಸಿಲ್ಲ ಅನ್ನೋ ಮಾತು ಹೇಳಿದ್ರು. ಸೊ ಅದೇ ಈಗ ಕೇಂದ್ರ ಬಿಂದು ಆಗಿದೆ. ಅದಕ್ಕೆ ಉತ್ತರವನ್ನ ಅಡ್ವೊಕೇಟ್ ಜನರಲ್ ತಮ್ಮ ವಾದದಲ್ಲಿ, ತಮ್ಮ ಸಂಪೂರ್ಣ ವಿವರಣೆಯಲ್ಲಿ, ತಮ್ಮ ದಾಖಲೆಗಳ ಮೂಲಕ ಈಗ ನ್ಯಾಯಮೂರ್ತಿಗಳ ಮುಂದಿಡ್ತಾ ಇದ್ದಾರೆ. ಹಾಗಾದ್ರೆ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಅಡ್ವೊಕೇಟ್ ಜನರಲ್? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀರಿ, ಏನಾಗ್ಬೋದು. ಈಗಾಗಲೇ ಬಹಳ ವಿಳಂಬ ಆಗೋಗ್ಬಿಟ್ಟಿದೆ. ಯಾಕಂದ್ರೆ ನೀವೆಲ್ಲ ಚಾತಕ ಪಕ್ಷಿಗಳ ಹಾಗೆ ಕಾಯ್ತಾ ಇದ್ದೀರಿ. ಒಂದ್ ಕಡೆ ಆಗ್ಲೇ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ಚರ್ಚೆ ಶುರುವಾಗಿದೆ. ಹಾಗಾದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಈ ಮೂಡಾ ಹಗರಣದ ಹಿನ್ನೆಲೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದನ್ನ ಕೋರ್ಟ್ ಎತ್ತಿ ಹಿಡಿಯುತ್ತಾ ಇಲ್ವಾ? ಸಿದ್ದರಾಮಯ್ಯನವರು ಒಂದು ಅರ್ಜಿ ಹಾಕಿದ್ದಾರೆ, ಪ್ರಾಸಿಕ್ಯೂಷನ್ಗೆ ತಡೆ ಕೊಡಬೇಕು ಅಂತ ಹೇಳಿ. ಸೊ ಸಿದ್ದರಾಮಯ್ಯನವರ ಅರ್ಜಿಯನ್ನ ಪುರಸ್ಕರಿಸುತ್ತಾ ತಿರಸ್ಕರಿಸುತ್ತಾ? ಈಗ ಯಾವ ಹಂತಕ್ಕೆ ಬಂದಿದೆ ಅಂದ್ರೆ, ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಅವರು ತಮ್ಮ ವಾದವನ್ನ ಮುಂದಿಡ್ತಾ ಇದ್ದಾರೆ, ಶಶಿಕಿರಣ್ ಶೆಟ್ಟಿ ಅವರು. ಅವರ ವಾದದ ಕೇಂದ್ರ ಬಿಂದು ಯಾವುದಾಗಿದೆ? ಈ ಹಿಂದೆ ಅಭಿಷೇಕ್ ಮನು ಸಿಂಘ್ವಿ ಅವರು ಅದನ್ನು ಪ್ರಸ್ತಾವ ಮಾಡಿದ್ದಾರೆ, ನಾನು ಅದಕ್ಕೆ ಬರ್ತೀನಿ. ಆದ್ರೆ ನಾನು ಹೇಳಿದ್ನಲ್ಲ, ತುಷಾರ್ ಮೆಹ್ತಾ ಅವರು ಸಾಲಿಸಿಟರ್ ಜನರಲ್ ಅವರು ಏನ್ ಹೇಳಿದ್ರು ಅಂದ್ರೆ, ಒಂದು ಕಾಮ ಫುಲ್ ಸ್ಟಾಪ್ನ ಚೇಂಜ್ ಮಾಡಿಲ್ಲ, ಸಚಿವ ಸಂಪುಟ ತನ್ನ ವಿವೇಚನೆಯನ್ನೇ ಬಳಸಿಲ್ಲ, ಅಡ್ವೊಕೇಟ್ ಜನರಲ್ ಏನ್ ಹೇಳಿದಾರೋ ಅದನ್ನ ಯಥಾವತ್ ಕಳಿಸಿದ್ದಾರೆ. ಸೊ ಎಲ್ಲೂ ಭಾರತದ ಇತಿಹಾಸದಲ್ಲೇ ಕಂಡು ಕೇಳರಿಯದಂತಹ, ಬರೀ ಸ್ವತಂತ್ರ ಭಾರತ ಅಲ್ಲ, ಸ್ವತಂತ್ರ ಪೂರ್ವದಲ್ಲೂ ಕೂಡ ಯಾರು ಕೇಳರಿಯದಂತಹ ಒಂದು ವಿವರಣೆಯನ್ನ ಸಚಿವ ಸಂಪುಟ ರಾಜ್ಯಪಾಲರಿಗೆ ಕಳಿಸಿದೆ ಅಂತೇಳಿ ಒಂದು ರೀತಿ ಅವ್ರು ಸರ್ಕಾಸ್ಟಿಕ್ ಆಗಿ ಹೇಳಿದ್ರು ಅದನ್ನ. ಸೊ ಅದಕ್ಕೆ ಈಗ ಉತ್ತರವನ್ನ ತಮ್ಮ ವಾದದ ಮೂಲಕ ಅಡ್ವೊಕೇಟ್ ಜನರಲ್ ಈಗ ಮುಂದಿಡ್ತಾ ಇದ್ದಾರೆ. ಅವ್ರೇನ್ ಹೇಳ್ತಾ ಇರೋದು, ನೋಡಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾ ಬೇಡವಾ ಅಂತ ಹೇಳಿ ನೋಟಿಸನ್ನ ಜಾರಿ ಮಾಡಿದಾಗ ಸಹಜವಾಗಿ ರಾಜ್ಯ ಸಚಿವ ಸಂಪುಟ ಮೊದಲು ಒಂದು ಉತ್ತರವನ್ನು ಕೊಡ್ತು. ಸೊ ಆ ಉತ್ತರದಲ್ಲಿ ನಾವು ಏನೆಲ್ಲ ತಿಳಿಸಬೇಕು ಎಲ್ಲವನ್ನೂ ಕೂಡ ಕಾನೂನಿನ ಚೌಕಟ್ಟಿನಲ್ಲೇ ತಿಳಿಸಿದ್ವಿ. ಯಾವ ಕಾರಣಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಇದು ಮಾನ್ಯ ಅಲ್ಲ ಅನ್ನೋದನ್ನ ವಿವರಿಸಿದ್ವಿ. ಎರಡಿದೆ ಒಟ್ಟು. ಒಂದ್ಸತಿ ಸಚಿವ ಸಂಪುಟ ರಾಜ್ಯಪಾಲರ ವಿರುದ್ಧವೇ ನಿರ್ಣಯ ತೆಗೆದುಕೊಂಡಿದ್ದು ಇದೆ. ಅದೆಲ್ಲ ಬಹಳ ವಿವಾದದ ಕೇಂದ್ರ ಬಿಂದು ಆಯ್ತು, ನಿಮಗೆಲ್ಲ ಗೊತ್ತಿದೆ, ಬಹಳ ದೊಡ್ಡ ಚರ್ಚೆ ಆಯ್ತು. ಅದೇ ಹಿನ್ನೆಲೆಯಲ್ಲಿ ಈಗ ವಿವರ ಕೊಡ್ತಿದ್ದಾರೆ. ನೋಡಿ, ಎರಡು ಪಾರ್ಟ್ ಇದೆ. ಒಂದು advocate general case, merit of the case, ಅದರ ಡೀಟೇಲ್ಸ್ನು ಕೂಡ ಮಂಡಿಸ್ತಾ ಇರೋದು. ಮತ್ತೊಂದು ಈ ವಿವಾದ ನೋಡಿ, ನಾ ಹೇಳಿದೆ ನಿಮಗೆ, ಅಭಿಷೇಕ್ ಮನು ಸಿಂಘ್ವಿ ಅವರು ಏನ್ ಹೇಳಿದ್ರು? ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ರು, ನೋಡಿ, ಅಡ್ವೊಕೇಟ್ ಜನರಲ್ ಅಭಿಪ್ರಾಯವನ್ನು ಪಡೆದು ಸಚಿವ ಸಂಪುಟ ತನ್ನ ನಿರ್ಣಯವನ್ನು ಕೈಗೊಂಡು ರವಾನೆ ಮಾಡೋದು ಹೊಸ್ತೇನಲ್ಲ, ಹಾಗೆ ನಡ್ಕೊಂಡ್ ಬಂದಿದೆ, ಅದು ಪದ್ಧತಿ, ಅದು ಅದ್ರಲ್ಲಿ ತಪ್ಪೇನಿದೆ? ಒಂದು ಸಚಿವ ಸಂಪುಟ ತನ್ನ ನಿರ್ಣಯವನ್ನು ಮಾಡುವಾಗ ಕಾನೂನು ತಜ್ಞರ ಅಭಿಪ್ರಾಯವನ್ನ, ಅಡ್ವೊಕೇಟ್ ಜನರಲ್ ಅಭಿಪ್ರಾಯವನ್ನ ಪಡೆಯುವಂಥದ್ದು ಅತ್ಯಂತ ಸಹಜ. ಹಾಗೆ ಮಾಡದೆ ಹೋದ್ರೆ ಈ ಭಾಗದ ನ್ಯಾಯವಾದಿಗಳಿಗೆ ಕೆಲಸನೇ ಇರಲ್ಲ ಅಂದ್ರೆ ಅವರು ಯಾರು? ಅಭಿಷೇಕ್ ಮನು ಸಿಂಘ್ವಿ ಅವರು. ಅವರೀಗ ಇನ್ನೊಂದು ಹಂತದ ವಾದವನ್ನು ಮಂಡಿಸ್ಲಿಕ್ಕಿದೆ, ಅದರಲ್ಲಿ ಮತ್ತಷ್ಟು ಡೀಟೇಲ್ ಆಗಿ ಬರ್ಬೋದು. ಆದರೆ ಈಗ ಅದು ಸರಿಯೇ ತಪ್ಪೇ? ತುಷಾರ್ ಮೆಹ್ತಾ ಅವರು ಸರ್ಕಾಸ್ಟಿಕ್ ಆಗಿ ಹೇಳಿದ್ರಿಂದ ಸಹಜವಾಗಿ ಅದನ್ನು ಹೆಚ್ಚು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಅಂದ್ರೆ ಸಚಿವ ಸಂಪುಟ ವಿವೇಚನೆಯನ್ನೇ ಬಳಸದೆ ರಾಜ್ಯಪಾಲರಿಗೆ ಶಿಫಾರಸನ್ನ ಮಾಡ್ತು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಡಿ ಅಂತ ಹೇಳಿದ್ರು. ಅಂದ್ರೆ ಇದರಿಂದ ಒಂದು ರಾಜಕೀಯ ಪ್ರೇರಿತವಾದ ನಿರ್ಣಯ ಅನ್ನುವ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ವಾಟೆವರ್. ಆದ್ರೆ ಈಗ ಅಡ್ವೊಕೇಟ್ ಜನರಲ್ ಅವರು ಮಂಡಿಸ್ತಾ ಇರುವಂತ ವಿವರಗಳು, ಅವರು ಆ ವಾದದಲ್ಲಿ ಕೊಡ್ತಾ ಇರುವಂತ ದಾಖಲೆಗಳು, ಇವೆಲ್ಲವೂ ಕೂಡ ಬಹುಶಃ ಈ ಕೇಸ್ಗೆ, ಅದರಲ್ಲೂ ಕೂಡ ತೀರ್ಪನ್ನು ಕೊಡುವಾಗ ಎಲ್ಲ ದೃಷ್ಟಿಕೋನದಿಂದಲೂ ನ್ಯಾಯಮೂರ್ತಿಗಳು ನೋಡ್ತಾರೆ ಅವ್ರು. ಹಾಗಾಗಿ ಪ್ರತಿಯೊಂದನ್ನು ಕೂಡ ಅವರು ಸ್ವಾಗತಿಸ್ತಾ ಇದ್ದಾರೆ. ಸೊ ಇದು ಕೂಡ ಅವರಿಗೆ ದಾಖಲೆಗಳ ಸಹಿತ ಈ ವಾದ ಮತ್ತಷ್ಟು ಪುಷ್ಟಿಯನ್ನ ಕೊಡುತ್ತೆ ಮುಖ್ಯಮಂತ್ರಿಗಳ ಪರವಾದ ವಾದಕ್ಕೆ. ಆ ದೃಷ್ಟಿಯಿಂದ ಇವತ್ತಿನ ವಾದವನ್ನು ನೋಡಬೇಕಾಗುತ್ತೆ. ಮತ್ತೊಂದು ಕಡೆ ಮೆರಿಟ್ ಆಫ್ the case, ಇತಿಹಾಸದುದ್ದಕ್ಕೂ ಕೂಡ ಆ ಜಾಗ ಏನಾಗಿತ್ತು, 3.16 ಎಕರೆ ಜಾಗ, ಮೂಡ ಏನ್ ಮಾಡ್ತು, ಅದರಲ್ಲಿ ಯಾಕೆ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ, ಅದನ್ನು ಕೂಡ ವಿವರಿಸ್ತಾ ಇದ್ದಾರೆ. ಅಂತಿಮವಾಗಿ ಈ ಎಲ್ಲ ವಾದ ಪ್ರತಿವಾದವನ್ನ ಆಲಿಸಿದ ನಂತರ ನ್ಯಾಯಮೂರ್ತಿಗಳು ಒಂದು ತೀರ್ಮಾನಕ್ಕೆ ಬರ್ತಾರೆ. ಆದ್ರೆ ಈ ವಾದ ಮಂಡನೆ ನೋಡಿ, ಪ್ರತಿ ವಾದ ಇದೆಯಲ್ಲ, ಈಗ ನೀವು ನೋಡ್ತಾ ಇದ್ದೀರಿ, ಈಗ ಅಭಿಷೇಕ್ ಮನು ಸಿಂಘ್ವಿ ಅವರು, ತುಷಾರ್ ಮೆಹ್ತಾ ಅವರು, ರಂಗನಾಥ್ ರೆಡ್ಡಿ ಅವರು, ಈಗ ಅಡ್ವೊಕೇಟ್ ಜನರಲ್, ಇವರೆಲ್ಲರ ವಾದವೂ ಕೂಡ ಎರಡೂ ಕಡೆ ನೋಡ್ತಾ ಹೋದ್ರು ಅವರವರ ಸಮರ್ಥನೆಯನ್ನ ಬಹಳ ಬಲವಾಗಿಯೇ ಮಾಡ್ಕೊಳ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಈ ಕೇಸ್ ಮತ್ತಷ್ಟು ಕುತೂಹಲವನ್ನ ಹೆಚ್ಚು ಮಾಡಿದೆ. ಏನಾಗಬಹುದು, ಸಹಜವಾಗಿ ಕುತೂಹಲ ಇದೆ. ಎಲ್ಲ ವಾದ ಪ್ರತಿವಾದವನ್ನು ಆಲಿಸಿದ ನಂತರ ನ್ಯಾಯಮೂರ್ತಿಗಳು ಒಂದು ಸಮತೂಕದ ನಿರ್ಣಯವನ್ನ, ಆದೇಶವನ್ನ, ತೀರ್ಪನ್ನ ಕೊಡ್ತಾರೆ. ಆದ್ರೆ ಕುತೂಹಲ ಇದೆ. ನಿಮ್ಮ ಪ್ರಕಾರ ಏನಾಗಬಹುದು?
ಇದು siddaramaiahನವರಿಗೆ ರಿಲೀಫ್ ಸಿಗ್ಬೋದಾ ಈ ಕೇಸಲ್ಲಿ? ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ತಡೆ ಕೊಡ್ಬೋದಾ ಅಥವಾ ರಾಜ್ಯಪಾಲರ ನಿರ್ಣಯವನ್ನೇ ಎತ್ತಿ ಹಿಡಿಯಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.